ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 16 ಸ್ಥಳಗಳಲ್ಲಿ ದಾಳಿಯನ್ನ ನಡೆಸಿದ್ದಾರೆ ಇಡಿ ಅಧಿಕಾರಿಗಳು. ಇಡಿ ಅಧಿಕಾರಿಗಳಿಂದ ಅಧಿಕೃತ ಮಾಧ್ಯಮ ಪ್ರಕಟಣೆ ಹೊರಡಿಸಲಾಗಿದೆ. ಹವಾಲಾ ದಂಧೆಯಲ್ಲಿ ಭಾಗಿಯಾಗಿದ್ದಂತಹ ವ್ಯಕ್ತಿಗಳು, ಅಕ್ರಮ ಹಣ ವರ್ಗಾವಣೆ ನಡೆದಿರುವಂತಹ ಸ್ಥಳಗಳು, ಹಲವು ಅಪರಾಧದ ಆದಾಯ ಪತ್ತೆ ಹಚ್ಚಿದ್ದಾರೆ ಇನ್ನು ಇಡಿ ಅಧಿಕಾರಿಗಳು. ಹಲವು ಸಾಕ್ಷಿ ಆಧಾರಗಳನ್ನ ಸಂಗ್ರಹ ಮಾಡಿದ್ದಾರೆ. ಮಾಧ್ಯಮ ಪ್ರಕಟಣೆಯಲ್ಲಿ ಇಡಿ ಅಧಿಕಾರಿಗಳು ಕೊಟ್ಟಿರುವಂತಹ ಮಾಹಿತಿ ಇದು. ಬಹಳಷ್ಟು ವಿಚಾರಗಳನ್ನ ಕೂಡ ಈಗಾಗಲೇ ಇಡಿ ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 16 ಸ್ಥಳಗಳಲ್ಲಿ ದಾಳಿಯನ್ನ ನಡೆಸಿರುವಂತದ್ದು ಇಡಿ ಅಧಿಕಾರಿಗಳು. ಸೊ ಇದರಲ್ಲಿ ಇವರೊಬ್ಬರೇನಾ ಅಥವಾ ಇನ್ಯಾರ್ಯಾರು ಭಾಗಿಯಾಗಿದ್ರು, ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಲಿಕ್ಕೋಸ್ಕರವಾಗಿ ಇಡಿ ಅಧಿಕಾರಿಗಳು ಅಥವಾ ಇನ್ನೂ ಯಾರೆಲ್ಲ ಲಿಂಕ್ ಅನ್ನ ಕೂಡ ಹೊಂದಿದ್ದಾರೆ ಅನ್ನುವಂತಹ ವಿಚಾರಗಳನ್ನ ಪತ್ತೆ ಹಚ್ಚಲಿಕ್ಕೋಸ್ಕರ 16 ಸ್ಥಳಗಳಲ್ಲಿ ದಾಳಿಯನ್ನ ಕೂಡ ನಡೆಸಿದ್ರು ಇಡಿ ಅಧಿಕಾರಿಗಳು. ಇಡಿ ಅಧಿಕಾರಿಗಳಿಂದಾಗಿ ಅಧಿಕೃತ ಮಾಧ್ಯಮ ಪ್ರಕಟಣೆ ಕೂಡ ಈಗಾಗಲೇ ಹೊರಡಿಸಲಾಗಿದೆ. ಹವಾಲಾ ದಂಧೆಯಲ್ಲಿ ಆಗಿದ್ದಂತಹ ವ್ಯಕ್ತಿಗಳು, ಅಕ್ರಮ ಹಣ ವರ್ಗಾವಣೆ ನಡೆದಿರುವಂತಹ ಸ್ಥಳಗಳು ಎಲ್ಲೆಲ್ಲ ಆಗಿದೆ, ಜೊತೆಗೆ ಯಾರೆಲ್ಲ ಭಾಗಿಯಾಗಿದ್ರು, ಸೊ ವರ್ಗಾವಣೆಯನ್ನ ಯಾವ ಯಾವ ಸ್ಥಳಗಳಲ್ಲಿ ಮಾಡಲಾಗಿದೆ, ಹಲವು ಅಪರಾಧದ ಆದಾಯವನ್ನ ಪತ್ತೆ ಹಚ್ಚಿದ್ದಾರೆ ಇಡಿ ಅಧಿಕಾರಿಗಳು. ಹಲವು ಸಾಕ್ಷ್ಯ ಆಧಾರಗಳನ್ನ ಕೂಡ ಈಗಾಗಲೇ ಇಡಿ ಅಧಿಕಾರಿಗಳು ಸಂಗ್ರಹ ಮಾಡಿದ್ದಾರೆ. ಮಾಧ್ಯಮ ಪ್ರಕಟಣೆಯಲ್ಲಿ ಇಡಿ ಅಧಿಕಾರಿಗಳೇ ಕೊಟ್ಟಿರುವಂತಹ ಮಾಹಿತಿ ಇದು. ಇನ್ನು ರನ್ಯಾಳಿಂದ ಚಿನ್ನ ಖರೀದಿ ಮಾಡಿದ್ದಕ್ಕಾಗಿ ವ್ಯಾಪಾರಿಗಳ ತಪ್ಪೊಪ್ಪಿಗೆಯನ್ನ ಕೂಡ ಕೊಟ್ಟಿದ್ದಾರೆ. ಆಕೆಯ ಬಳಿಯಲ್ಲಿ ಯಾರೆಲ್ಲ ವ್ಯವಹಾರವನ್ನ ನಡೆಸಿದ್ರು, ಸೊ ಅವರು ಕೂಡ ತಪ್ಪು ಒಪ್ಕೊಂಡಿದ್ದಾರೆ. ಅವರು ಆಕೆಯಿಂದ ಚಿನ್ನವನ್ನ ಖರೀದಿ ಮಾಡಿದ್ದಕ್ಕಾಗಿ ವ್ಯಾಪಾರಿಗಳು ಇಲ್ಲಿ ಹೌದು ತಪ್ಪಾಯ್ತು, ಆಕೆಯಿಂದ ನಾವು ಪಡೆದುಕೊಂಡಿದ್ದು ತಪ್ಪಾಯ್ತು ಅಂತ ಹೇಳಿ ಕೂಡ ಈಗಾಗಲೇ ತಪ್ಪು ಒಪ್ಕೊಂಡಿರುವಂಥದ್ದು. ಯಾಕೆ ಪಡ್ಕೊಳ್ತಾ ವ್ಯಾಪಾರಿಗಳಿಗೆ ಏನು ಅಂತಂದ್ರೆ ಜಾಸ್ತಿ ಅದು ಟ್ಯಾಕ್ಸ್ ಎಲ್ಲ ಇರೋದಿಲ್ಲ, ಸೊ ತಗೊಳ್ಳೋದು, ಅದನ್ನ ಜಾಸ್ತಿ ರೇಟಿಗೆ ಮಾರುವಂಥದ್ದು ಅಥವಾ ಏನ್ ಇರುತ್ತೋ ಬೆಲೆಗೆ ಸೊ ಅದನ್ನ ಮಾರುವಂಥದ್ದು, ಈ ರೀತಿಯಾಗಿ ಟ್ಯಾಕ್ಸ್ ಅದು ಇದು ಎಲ್ಲವನ್ನು ತಪ್ಪಿಸ್ಕೊಳ್ಬೇಕಲ್ವಾ. ಸೊ ಜಾಸ್ತಿ ಲಾಭ, ಮೇನ್ ಉದ್ದೇಶ ಏನು, ಜಾಸ್ತಿ ಲಾಭ ಮಾಡ್ಕೊಳ್ಬೇಕು, ನಾವು ಒಂದಿಷ್ಟು ಕಾಸು ಮಾಡ್ಕೊಳ್ಬೇಕು ಅನ್ನುವಂತಹ ಸಲುವಾಗಿ ಏನ್ ಮಾಡಿದ್ರು, ಈಕೆ ಚಿನ್ನ ತಗೊಂಡ್ ಬರ್ತಾ ಇದ್ಲು. ಯಾಕೆಂತಂದ್ರೆ ಈಕೆ ಪೊಲೀಸರ ಮಗಳೇ ಆಗಿರುವಂತಹ ಕಾರಣವಾಗಿ, ಉನ್ನತ ಅಧಿಕಾರಿಯ ಮಗಳೇ ಆಗಿದ್ದಂತಹ ಕಾರಣವಾಗಿ ಅದನ್ನ ಕೂಡ ಒಂದು ಕಡೆ ಯೂಸ್ ಮಾಡ್ಕೊಂಡಿದ್ಲು. ಒಂದಷ್ಟು ರಾಜಕಾರಣಿಗಳ ಪರಿಚಯ ಕೂಡ ಈಕೆಗೆ ಇತ್ತು, ನಟಿ ಅನ್ನುವಂಥದ್ದು. ಸೊ ನಟಿಯಾದಂತಹ ನಂತರವಾಗಿ ಒಂದಿಷ್ಟು ಪರಿಚಯಗಳು ಕೂಡ ಆಗತ್ತೆ. ಜೊತೆಗೆ ಅವರ ತಂದೆಯ ಕೆಲಸ, ಉನ್ನತ ಅಧಿಕಾರಿಯಾಗಿರುವಂತಹ ಕೆಲಸವನ್ನು ಕೂಡ ಆಕೆ ದುರುಪಯೋಗ ಪಡಿಸ್ಕೊಂಡಿರುವಂಥದ್ದು. ಜೊತೆಗೆ ಅಧಿಕಾರಿಗಳ ಜೊತೆಗೆ ಅವಳಿಗೆ ರಾಜಕೀಯ ನಂಟು ಕೂಡ ಇತ್ತು ಅನ್ನುವಂತಹ ವಿಚಾರಗಳು ಕೂಡ ಈಗಾಗಲೇ ಒಂದೊಂದೇ ಬಯಲಾಗ್ತಾ ಇದೆ. ಸೊ ಅದರ ಜೊತೆಗೆ ಏನು ಕಷ್ಟ ಆಗೋದಿಲ್ಲ, ಈಕೆಯ ಜೊತೆಗೆ ಬಿಸ್ನೆಸ್ ಮಾಡಿದ್ರೆ ಏನು ಕಷ್ಟ ಆಗಲ್ಲ.
ಸೊ ಒಂದಿಷ್ಟು ನಾವು ಕೂಡ ದುಡ್ಡು ಮಾಡ್ಕೊಳ್ಬಹುದು ಅನ್ನುವಂತಹ ಕಾರಣವಾಗಿ ತಂದು ಕೊಡ್ತಾರೆ, ನಾವು ದುಡ್ಡು ಮಾಡ್ಕೊಳ್ಳೋಣ ಅಥವಾ ಒಂದಿಷ್ಟು ಪರ್ಸೆಂಟೇಜ್ ಅನ್ನ ಕೊಟ್ರಾಯ್ತು ಅಂತ ಹೇಳಿ ವ್ಯಾಪಾರಿಗಳು ಏನ್ ಮಾಡ್ತಾ ಇದ್ರು, ಈಕೆಯಿಂದ ಚಿನ್ನವನ್ನ ಖರೀದಿ ಮಾಡ್ತಾ ಇದ್ಲು, ಈಕೆ ತಂದು ಕೊಡ್ತಾ ಇದ್ಲು. ಸೊ ಅವ್ರು ತಗೊಳ್ತಾ ಇದ್ರು. ಸೊ ಇದನ್ನ ಈಗಾಗಲೇ ವ್ಯಾಪಾರಿಗಳು ಕೂಡ ತಪ್ಪೊಪ್ಪಿಗೆ ಕೊಟ್ಟಿರುವಂತದ್ದು. ಅಂದ್ರೆ ಈಕೆ ಯಾರಿಗೆ ತಗೊಂಡೋಗಿ ಕೊಡ್ತಾ ಇದ್ರು ಎಲ್ಲವನ್ನು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಈಗಾಗಲೇ ಪೊಲೀಸರು ಕಲೆ ಹಾಕಿದ್ರಲ್ವಾ. ಸೊ ಎಲ್ಲಿಗೆ ತಗೊಂಡೋಗಿ ಕೊಡ್ತಾ ಇದ್ಲು, ಎಲ್ಲಿಂದ ತರ್ತಾ ಇದ್ಲು, ಸೊ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಒಬ್ಳೇ ಮಾಡ್ತಾ ಇದ್ಲಾ ಅಥವಾ ಯಾರ ಸಪೋರ್ಟ್ ಇರ್ತಾ ಇತ್ತು, ಚೆಕಿಂಗ್ ಸಂದರ್ಭದಲ್ಲಿ ಹೆಂಗ ತಪ್ಪಿಸ್ಕೊಳ್ತಾ ಇದ್ಲು ಇವಳು, ಅಥವಾ ಯಾರು ಕೇಳ್ತಾ ಇರ್ಲಿಲ್ವಾ, ಹೆಂಗ್ ಭದ್ರತೆ ಇತ್ತು ಈಕೆಗೆ, ಸೊ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ರು, ಇಲ್ಲೇ ತಗೋಬೇಕು, ಇಲ್ಲಿಗೆ ಹೋಗ್ಕೊಡ್ಬೇಕು, ಅಥವಾ ಯಾರು ಗೈಡೆನ್ಸ್ ಕೊಡ್ತಿದ್ರ, ತಾನೇ ಖುದ್ದಾಗಿ ಒಬ್ಳೆ ನಿಂತ್ಕೊಂಡು ಮಾಡ್ತಾ ಇದ್ಲಾ, ಸೊ ಗಂಡನ ಸಪೋರ್ಟ್ ಇತ್ತ, ಫ್ಯಾಮಿಲಿಯ ಸಪೋರ್ಟ್ ಇತ್ತ, ಮನೆಯವ್ರಿಗೆ ಗೊತ್ತಿದ್ಯಾ ಇಲ್ವಾ, ಎಲ್ಲದರ ಕಂಪ್ಲೀಟ್ ಆಗಿ ಎಲ್ಲದರ ಪರಿಶೀಲನೆ ಕೂಡ ಈಗಾಗಲೇ ಆಗಿರುವಂತದ್ದು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಜೊತೆಗೆ ಈಕೆ ಎಲ್ಲಿಂದ ತರ್ತಾ ಇದ್ಲು, ಜೊತೆಗೆ ಯಾರು ಕೊಡ್ತಾ ಇದ್ರು, ವ್ಯಾಪಾರಿಗಳನ್ನ ಕೂಡ ಈಗಾಗಲೇ ಅಧಿಕಾರಿಗಳು ಭೇಟಿಯಾಗಿದ್ದಾರೆ. ಸೊ ವ್ಯಾಪಾರಿಗಳು ಕೂಡ ಹೌದು, ಈ ರೀತಿಯಾಗಿ ರನ್ಯಾ ಅವರಿಂದ ನಾವು ಚಿನ್ನವನ್ನ ಖರೀದಿ ಮಾಡ್ತಾ ಇದ್ವಿ, ಸೊ ತಪ್ಪಾಯ್ತು, ಇನ್ನೊಂದ್ಸಲ ಮಾಡಲ್ಲ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಮಾಧ್ಯಮ ಪ್ರಕಟಣೆಯಲ್ಲಿ ಇಡಿ ಅಧಿಕಾರಿಗಳು ಕೊಟ್ಟಿರುವಂತಹ ಮಾಹಿತಿ ಇದು. ಸೊ ವ್ಯಾಪಾರಿಗಳು ಕೂಡ ತಪ್ಪು ಒಪ್ಕೊಂಡಿದ್ದಾರೆ ಅಂತ ಹೇಳಿ. ನಕಲಿ ಹಣದ ವ್ಯವಹಾರ ದಾಖಲೆ, ನಕಲಿ ಆದಾಯ, ರನ್ಯಾ ಖಾತೆಗಳಿಗೆ ಹಣ ವರ್ಗಾವಣೆಯ ಬಗ್ಗೆ ಕೂಡ ತಪ್ಪೊಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಸೊ ವರ್ಗಾವಣೆಯ ಬಗ್ಗೆ ಕೂಡ ಅವರು ಅಂದ್ರೆ ಹಣವನ್ನ ಏನು ಟ್ರಾನ್ಸಾಕ್ಷನ್ ಅನ್ನ ಮಾಡ್ತಾ ಇದ್ರು ಎಲ್ಲದ್ರ ಬಗ್ಗೆ ಅವರು ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಯಾವಾಗ ಮಾಡಿದ್ದು, ಏನು, ಯಾವ ಸಂದರ್ಭಗಳಲ್ಲಿ ಮಾಡಿದ್ದು, ಅಥವಾ ಯಾವ ಮಂತ್ ನಲ್ಲಿ ಮಾಡ್ಲಾಗಿತ್ತು, ಯಾವಾಗ ತಂದು ಕೊಟ್ಟಿದ್ರು, ನಾವು ಯಾವಾಗ ಹಣವನ್ನ ವರ್ಗಾವಣೆ ಮಾಡಿದ್ವಿ ಕ್ಯಾಶ್ ಮೂಲಕವಾ ಅಥವಾ ಏನು ಟ್ರಾನ್ಸಾಕ್ಷನ್ ಯಾವ ರೀತಿಯಾಗಿ ಆಯ್ತು ಅದು, ಅದ್ರ ಬಗ್ಗೆ ಕೂಡ ಅವರು ತಪ್ಪೊಪ್ಪಿಗೆಯನ್ನ ಕೊಟ್ಟಿದ್ದಾರೆ. ರನ್ಯಾ ಕಟ್ಟಡ ಕಾರ್ಮಿಕರ ಗುತ್ತಿಗೆದಾರರು ಅಂತ ಹೇಳಿ ಹಣ ಕೋಟ್ಯಾಂತರ ರೂಪಾಯಿ ಹಣವನ್ನ ಕೂಡ ಈಗಾಗಲೇ ಪಾವತಿ ಮಾಡಿದ್ದಾರೆ. ಮಾಧ್ಯಮ ಪ್ರಕಟಣೆಯಲ್ಲಿ ಇಡೀ ಅಧಿಕಾರಿಗಳೇ ಕೊಟ್ಟಿರುವಂತಹ ಮಾಹಿತಿ ಕೂಡ ಇದು. ಶೈಕ್ಷಣಿಕ ಟ್ರಸ್ಟ್ ಒಂದರಿಂದ ರನ್ಯಾಗೆ ಹಣ ವರ್ಗಾವಣೆ ಕೂಡ ಆಗಿದೆ. ಬರೀ ಇಷ್ಟೇ ಅಲ್ಲ, ಶೈಕ್ಷಣಿಕ ಟ್ರಸ್ಟ್ ಒಂದರಿಂದ ಕೂಡ ರನ್ಯಾ ರಾವ್ಗೆ ಹಣ ವರ್ಗಾವಣೆಯಾಗಿದೆ. 40 ಲಕ್ಷ ರೂಪಾಯಿ ಕ್ರೆಡಿಟ್ ಕಾರ್ಡ್ ಬಿಲ್ ಪೇಮೆಂಟ್ ಆಗಿದೆ. ರನ್ಯಾ ರಾವ್ನ ಬಹಳ ಹಿಸ್ಟ್ರಿ ನೋಡ್ತಾ ಇದ್ರೆ ಇದಕ್ಕೆ ಬಹಳ ಘಟಾನುಘಟಿಗಳ ಸಪೋರ್ಟ್ ಇದೆ ಅಂತ ಹೇಳಿ ಅನ್ಸುತ್ತೆ. ಸುಮ್ಮನೆ ಹಿಂಗೆಲ್ಲ ಮಾಡ್ಲಿಕ್ಕಂತೂ ಸಾಧ್ಯವೇ ಇಲ್ಲ. ಸಪೋರ್ಟ್ ಇರೋದ್ರಿಂದಲೇ ಈ ರೀತಿಯಾಗಿ ಮಾಡ್ಲಿಕ್ಕೆ ಸಾಧ್ಯ. ಯಾಕೆಂದ್ರೆ ಆಕೆ ಅಷ್ಟು ಹೈಫೈ ಲೈಫ್ ಮಾಡಿರೋದು ಒಂದಿಷ್ಟು ಪಿಕ್ಚರ್ ಆದ್ರೂ ಕೂಡ, ಫಿಲಮ್ಸ್ಗಳಾದ್ರೂ ಕೂಡ, ಏನೇ ಅವ್ರ ತಂದೆ ಅಧಿಕಾರಿ ಆಗಿದ್ರು ಕೂಡ ಇಷ್ಟರ ಮಟ್ಟಿಗೆ ಅವಳು ಹೈಫೈ ಲೈಫ್ ಅನ್ನ ಲೀಡ್ ಮಾಡ್ತಾಳೆ, ಐಷಾರಾಮಿ ಬದುಕಲ್ಲಿ ಇದ್ದಾಳೆ ಅಂತಂದ್ರೆ ಬಹಳ ಒಂದ್ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಅನ್ನ ಕೂಡ ನೋಡ್ಬೇಕಾಗತ್ತೆ. ಯಾರ ಕೈಗಳು ಈಕೆಯ ಮೇಲಿದೆ, ಹಸ್ತಕ್ಷೇಪ ಯಾರ್ದಿದೆ, ಈಕೆಗೆ ಸಪೋರ್ಟ್ ಮಾಡುವಂತವ್ರು ಯಾರು, ಅಥವಾ ಇವ್ರನ್ನ ಪೋಷಣೆ ಮಾಡುವಂತವ್ರು ಯಾರಿದ್ದಾರೆ ಈಕೆನ, ಅದನ್ನು ಕೂಡ ನೋಡ್ಬೇಕಾಗತ್ತೆ. ಸೊ ಶೈಕ್ಷಣಿಕ ಟ್ರಸ್ಟ್ ಒಂದರಿಂದಲೂ ಕೂಡ ರನ್ಯಾ ರಾವ್ಗೆ ಹಣ ವರ್ಗಾವಣೆಯಾಗಿದೆ. 40 ಲಕ್ಷ ರೂಪಾಯಿ ಕ್ರೆಡಿಟ್ ಕಾರ್ಡ್ ಬಿಲ್ ಪೇಮೆಂಟ್ ಕೂಡ ಆಗಿದೆ. ಮಾಧ್ಯಮ ಪ್ರಕಟಣೆಯಲ್ಲಿ ಇಡಿ ಅಧಿಕಾರಿಗಳು ಉಲ್ಲೇಖ ಮಾಡಿದ್ದಾರೆ ಈ ವಿಚಾರವನ್ನ. ಪ್ರಭಾವಿ ಒಬ್ಬರ ಸೂಚನೆಯ ಮೇರೆಗೆ ಹಣ ವರ್ಗಾವಣೆಯಾಗಿದೆ. ನೋಡಿ, ಶೈಕ್ಷಣಿಕ ಟ್ರಸ್ಟ್ ಒಂದರಿಂದಲೂ ಕೂಡ ಈಕೆಗೆ ಹಣ ಬಂದಿದೆ. ಇನ್ನು ಪ್ರಭಾವಿಯೊಬ್ಬರ ಸೂಚನೆಯ ಮೇರೆಗೆ ಹಣ ವರ್ಗಾವಣೆ ಆಗಿರುವಂತಹ ಮಾಹಿತಿ ಕೂಡ ಈಗಾಗಲೇ ಸಿಕ್ಕಿದೆ. ಹಣ ವರ್ಗಾವಣೆ ಯಾವ ಉದ್ದೇಶಕ್ಕೋಸ್ಕರ ಆಗಿದೆ, ಪೂರಕವಾದಂತಹ ದಾಖಲೆ ಇಲ್ಲ. 40 ಲಕ್ಷ ಅಂತೂ ಅಮೌಂಟ್ ಬಂದಿದೆ. ಶೈಕ್ಷಣಿಕ ಟ್ರಸ್ಟ್ಗೂ ಈಕೆಗೂ ಏನ್ ಸಂಬಂಧ? ಈಕೆ ನೋಡಿದ್ರೆ ಗೋಲ್ಡ್ ಸ್ಮಗ್ಲಿಂಗು, ಈ ಕಡೆ ಒಂದ್ ಕಡೆ ಓಕೆ ಪಿಕ್ಚರ್ ಮಾಡ್ತಾ ಇದ್ದಾಳೆ. ಬಟ್ ಶೈಕ್ಷಣಿಕ ಶಿಕ್ಷಣ ಕ್ಷೇತ್ರಕ್ಕೂ ಈಕೆಗೂ ಏನ್ ಸಂಬಂಧ? ಯಾಕೆ ಹಣವನ್ನ ವರ್ಗಾವಣೆ ಮಾಡ್ಲಾಯ್ತು? ಸೊ ಏನ್ ಲಿಂಕ್ ಇದೆ, ಏನ್ ಸಂಬಂಧ ಇದೆ, ಸೊ ಯಾತಕ್ಕೋಸ್ಕರ ಮಾಡ್ಲಾಯ್ತು? ಸೊ ಇನ್ನು ಕೂಡ ಪೂರಕವಾದಂತಹ ದಾಖಲೆಗಳು ಸಿಗ್ತಾ ಇಲ್ಲ. ಬಹಳಷ್ಟು ವಿಚಾರಗಳನ್ನ ಆಕೆ ಬಾಯಿ ಬಿಟ್ಟಿದ್ರು. ಕೆಲವೊಂದು ಇನ್ನೂ ಕೂಡ ಇನ್ನೂ ಏನೇನಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ವಿಚಾರಗಳು ಇನ್ನೂ ಬಹಳಷ್ಟು ಕೆದುಕ್ತಾ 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 ಹೋದ್ರೆ ಇನ್ನಷ್ಟು ವಿಚಾರಗಳು ಅಥವಾ ಇನ್ನೂ ಕೂಡ ಲಿಂಕ್ಗಳು ಯಾವ್ಯಾವ ಕಡೆ ಪಸರಿಸ್ಕೊಂಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಈಗ ಶೈಕ್ಷಣಿಕ ಟ್ರಸ್ಟ್ ಇಂದ ಬಂದಿದೆ ಅಮೌಂಟು. ಸೊ ಯಾತಕ್ಕೋಸ್ಕರ ಬಂತು, ಯಾರಿಗೋಸ್ಕರ ಬಂತು ಇದು, ಅಥವಾ ಇನ್ನೇನು ಅಲ್ಲಿನ್ಯಾವ ವ್ಯವಹಾರ ನಡೆಸ್ತಾ ಇದ್ದಾಳೆ ಈಕೆ? ಬಹಳಷ್ಟು ಪ್ರಶ್ನೆಗಳು ಈಗಾಗಲೇ ಇದೆ. ಇನ್ನು RBI ಅನುಮೋದಿಸದಂತಹ ಅಕ್ರಮ ವಿದೇಶಿ ವಿನಿಮಯ ವ್ಯಕ್ತಿ ಸಂಸ್ಥೆಗಳ ವಿರುದ್ಧವಾಗಿ ಹಲವು ಸಾಕ್ಷಿ ಆಧಾರಗಳನ್ನ ಕೂಡ ಈಗಾಗಲೇ ಸಂಗ್ರಹ ಮಾಡ್ತಾ ಇರುವಂತದ್ದು ಇಡಿ ಅಧಿಕಾರಿಗಳು. ಸೊ RBI ಅನುಮೋದಿಸಿದಂತಹ ಅಕ್ರಮ ವಿದೇಶಿ ವಿನಿಮಯ ಏನಾಗಿದೆ, ಜೊತೆಗೆ ಸೊ ವಿದೇಶಿ ವಿನಿಮಯದ ವ್ಯಕ್ತಿ ಸಂಸ್ಥೆಗಳ ವಿರುದ್ಧ ಸಾಕ್ಷಿ ಆಧಾರಗಳನ್ನೇ ಈಗಾಗಲೇ ಸಂಗ್ರಹ ಮಾಡ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಹಲವು ಅಪರಾಧದ ಆದಾಯ ಪತ್ತೆ ಹಚ್ಚುತ್ತಾ ಇದ್ದಾರೆ. ಹಣದ ಮೂಲ ಎಲ್ಲಿಂದ ಬಂತು, ಕಾನೂನು ಬದ್ಧವೇ ಇದು, ಹೋಗ್ಲಿ ಹಣ ಬಂದಿದೆಯಲ್ಲ, ಟ್ರಾನ್ಸಾಕ್ಷನ್ ಆಗ್ತಾ ಇದೆಯಲ್ಲ, ಕಂಪ್ಲೀಟ್ ಆಗಿ ಎಲ್ಲವನ್ನೂ ಕೂಡ ಚೆಕ್ ಮಾಡಬೇಕಾಗತ್ತೆ. ಈಗ ಆಕೆ ಈಗ ಕಳೆದ ತಿಂಗಳು ಆ ರೀತಿ ಆಗಲ್ಲ, ಕಂಪ್ಲೀಟ್ ಆಗಿ ಒಂದಿಷ್ಟು ಇಟ್ಕೊಳ್ತಾರೆ ಅಧಿಕಾರಿಗಳು. ಸೊ ಯಾವಾಗ ಯಾರ್ಯಾರಿಂದ ಆಗಿದೆ ಅವರನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಅವರು ಅವರ ಅಕೌಂಟ್ಗಳನ್ನ ಅಥವಾ ಅವರನ್ನು ಕೂಡ ವಿಚಾರಣೆ ಕರೀತಾರೆ, ಪರಿಶೀಲನೆಯನ್ನ ಕೂಡ ನಡೆಸ್ತಾರೆ. ಯಾಕೆ ಹಾಕಿದ್ರಿ ಇಷ್ಟೊಂದು ಅಮೌಂಟ್ ಅನ್ನ, ಅವ್ರಿಗೂ ನಿಮ್ಗೂ ಏನ್ ಸಂಬಂಧ, ಇಷ್ಟೊಂದು ಹಣದ ವ್ಯವಹಾರವನ್ನ ನಡೆಸಲಿಕ್ಕೆ ಎಲ್ಲ ಕಾನೂನು ಪ್ರಕಾರವೇ ಆಗ್ತಾ ಇದೆಯಾ ಇಲ್ವಾ, ಏನ್ ಬಿಸ್ನೆಸ್ ಇದು, ಎಂತದ್ದು ಅಂತ ಹೇಳಿ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ತಾರೆ ಅಧಿಕಾರಿಗಳು. ಫುಲ್ ಕಂಪ್ಲೀಟ್ ಆಗಿ ಬ್ಯಾಂಕ್ ಅಕೌಂಟ್ ಬದುಕಿದೆಯಲ್ಲ, ಜೊತೆಗೆ ಅವ್ರು ಎಲ್ಲಿ ಹೋಗ್ತಾ ಇದ್ರು, ಎಲ್ಲಿ ಬರ್ತಾ ಇದ್ರು, ಎಲ್ಲ ಪಾಸ್ಪೋರ್ಟ್ ವೀಸಾ ಎಲ್ಲ ಹೇಳ್ಬಿಡುತ್ತೆ ಅದನ್ನ ವಿಚಾರಗಳು, ಎಲ್ಲಿ ಹೋಗ್ತಾ ಇದ್ರು, ಎಲ್ಲಿ ಬರ್ತಾ ಇದ್ರು. ಜೊತೆಗೆ ಈ ಲಿಂಕ್ಗಳನ್ನ ಪತ್ತೆ ಹಚ್ಚುವಂಥದ್ದು ಹೆಂಗ್ ಗೊತ್ತಾ, ಈಗ ಪಾಸ್ಪೋರ್ಟು ವೀಸಾ ಒಂದು ಈಗ ಆಧಾರಗಳು ಸಿಕ್ಕಿಬಿಡುತ್ತೆ ಇವ್ರಿಗೆ. ಮತ್ತೊಂದು ಮೊಬೈಲ್ಗಳ ಮೂಲಕವಾಗಿಯೂ ಕೂಡ ಇವರು ಯಾರ ಜೊತೆಯಲ್ಲಿ ಕಾಂಟ್ಯಾಕ್ಟ್ ಅನ್ನ ಇಟ್ಟುಕೊಂಡಿದ್ರು ಅನ್ನುವಂಥದ್ದು ಮುಕ್ಕಾಲ್ ಭಾಗ ಅಲ್ಲೇ ಗೊತ್ತಾಗ್ಬಿಡುತ್ತೆ, ಅಲ್ಲೇ ಸಿಕ್ಕಾಕೊಂಡ್ಬಿಡ್ತಾರೆ. ಮೊಬೈಲ್ ಒಂದಿದ್ರೆ ಸಾಕು, ಆಲ್ಮೋಸ್ಟ್ ಮುಕ್ಕಾಲ್ ಭಾಗ ಎಲ್ಲ ಸಿಕ್ಕಾಕೊಳ್ತಾರೆ. ಇವ್ರೇನೇ ಡಿಲೀಟ್ ಮಾಡಿದ್ರು ರಿಟ್ರೀವ್ ಮಾಡ್ತಾರೆ ಅಧಿಕಾರಿಗಳು, ಅದನ್ನ ಲ್ಯಾಬ್ ಕಳಿಸ್ತಾರೆ, ಲ್ಯಾಬ್ ನಲ್ಲಿ ಅದೆಲ್ಲ ರಿಟ್ರೀವ್ ಮಾಡ್ತಾರೆ, ಆಲ್ಮೋಸ್ಟ್ ಅಲ್ಲಿ ರಿಟ್ರೀವ್ ಆಗುತ್ತೆ. ಅಲ್ಲಿಂದ ಅಲ್ಲೊಂದ್ ಸ್ವಲ್ಪ ಜಾಡಿ ಹಿಡ್ಕೊಳ್ತಾರೆ ಅಧಿಕಾರಿಗಳಿಗೂ, ಅಲ್ಲೊಂದ್ ಸ್ವಲ್ಪ ಸಾಕ್ಷಿ ಆಧಾರಗಳು ಸಿಗುತ್ತೆ ಒಂದು ಕಡೆ. ಇನ್ನೊಂದು ಆಗ್ಲೇ ಹೇಳ್ದ ಹಾಗೆ ಹಣದ ವ್ಯವಹಾರಗಳನ್ನ ಯಾರ್ಯಾರ ಜೊತೆ ನಡೆಸಿದ್ದಾರೆ, ಏನು ಬ್ಯಾಂಕ್ ಅಕೌಂಟ್ಗಳಿದೆಯಲ್ವಾ, ಸೊ ಬ್ಯಾಂಕ್ ಎಲ್ಲವನ್ನು ಕೂಡ ಕೈನಲ್ಲೇ ದುಡ್ಡನ್ನ ಕ್ಯಾಶ್ ವ್ಯವಹಾರಗಳು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಕ್ಯಾಶ್ ವ್ಯವಹಾರಗಳು ಮಾಡಿದ್ರು ಕೂಡ ಅದಕ್ಕೂ ಕೂಡ ಟ್ಯಾಕ್ಸ್ ಅದು ಇದು ಪ್ರಾಬ್ಲಮ್ಸ್ ಗಳನ್ನ ಅವರು ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೊ ಹಣದ ವ್ಯವಹಾರಗಳು ಒಂದಿಷ್ಟು ಬ್ಯಾಂಕ್ನ ಮೂಲಕವಾಗಿ ಟ್ರಾನ್ಸಾಕ್ಷನ್ ಕೂಡ ಆಗಿರುತ್ತೆ. ಬ್ಯಾಂಕ್ನ ಮೂಲಕವಾಗಿ ಆಗಿದ್ರು ಕೂಡ ಒಂದು ಲಿಮಿಟ್ಸ್ ಇರುತ್ತೆ. ಲಿಮಿಟ್ಸ್ ನ ದಾಟಿದ್ರೆ ಅದು ಟ್ಯಾಕ್ಸ್ ಆಗುತ್ತೆ, ಅವ್ರಿಗೆ ಟ್ಯಾಕ್ಸ್ ಬರುತ್ತೆ. ಜೊತೆಗೆ ಏನೇನು ಯಾವ ಯಾವ ಕಡೆಯಿಂದ ಮೂಲ ಅವರು ತೋರಿಸ್ಬೇಕಾಗತ್ತೆ, ಅವರು ಟ್ಯಾಕ್ಸ್ ಇದಕ್ಕೆ ಕೂಡ ಅವರು ತೋರಿಸ್ಬೇಕಾಗತ್ತೆ, ಎಲ್ಲಿಂದ ಬಂತು, ಹೇಗೆ, ಏನು. ಓಕೆ, ಮಿನಿಮಮ್ ನಮ್ಮಂತವರಾದ್ರೆ ಒಂದು ಎರಡು ಅಂತಂದ್ರೆ ಏನು ತೊಂದರೆಗಳಾಗಲ್ಲ. ಸೊ ಜಾಸ್ತಿ ಅಮೌಂಟ್ಗಳು ಅಂತಂತಂದ್ರೆ ಲಕ್ಷಾಂತರ ವ್ಯವಹಾರ, ಕೋಟ್ಯಾಂತರ ವ್ಯವಹಾರಗಳಾಗತ್ತೆ ಅಂತಂದ್ರೆ ಅದು ಎಸ್, ಅಧಿಕಾರಿಗಳು ಬರ್ತಾರೆ ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ದಾಖಲೆಗಳನ್ನ ಕೇಳ್ತಾರೆ, ನೀವು ಕೊಡಬೇಕಾಗತ್ತೆ, ರೇಡ್ ಆಗತ್ತೆ. ಸೊ ಇವೆಲ್ಲ ಪ್ರಶ್ನೆಗಳನ್ನ ಕೂಡ ಎದುರಿಸಬೇಕಾಗತ್ತೆ. ಮತ್ತೊಂದ್ ಕಡೆ ಆಗ್ಲೇ ಹೇಳ್ದ ಹಾಗೆ ಇನ್ನು ಒಂದ್ ಕಡೆ ವೀಸಾ, ಪಾಸ್ಪೋರ್ಟು ಇದ್ರಲ್ಲೂ ಕೂಡ ಒಂದಿಷ್ಟು ಸಿಕ್ಕಾಕೊಳ್ತಾರೆ ಮಾಹಿತಿಗಳು, ಸಾಕ್ಷಿಗಳನ್ನು ಹೆಂಗ್ ಕಲೆ ಹಾಕ್ತಾರೆ ಅಂತಂದ್ರೆ ಇದೆಲ್ಲ ಐಫೈ ಲೈಫ್ ನಲ್ಲಿ ಇರೋರು ಈ ತರ ಎಲ್ಲ ಸಿಕ್ಕ ಬಿದ್ದು ಬಿಡ್ತಾರೆ. ಯಾಕಂದ್ರೆ ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ ಅಂತ ಹೇಳಿ ಅಲ್ಲಿ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ವಿದೇಶದ ಕಾಂಟ್ಯಾಕ್ಟ್ಗಳು ಅಂದ್ರೆ ನಾನಾ ದೇಶಗಳ ಕಾಂಟ್ಯಾಕ್ಟ್ಸ್ಗಳಲ್ಲಿ ಅಲ್ಲಿ ಯಾರ್ಯಾರು ಇರ್ತಾರೆ ಬಿಸ್ನೆಸ್ ಮ್ಯಾನ್ಗಳು, ಇನ್ನೇನು, ಅಥವಾ ಅವರಲ್ಲಿ ವಿಸಿಟ್ ಕೊಡುವಂಥದ್ದು, ಅವರ ಐಷಾರಾಮಿ ಬದುಕು ಯಾವ ರೀತಿ ಆಗಿದೆ, ಹೆಂಗ್ ಖರ್ಚು ಮಾಡ್ತಾರೆ, ಎಲ್ಲೂ ಉಳ್ಕೊಳ್ತಾರೆ. ಸೊ ಈ ಎಲ್ಲವನ್ನು ಕೂಡ ಅಧಿಕಾರಿಗಳು ಪರಿಶೀಲನೆ ಮಾಡಿ ತಿಳ್ಕೊಳ್ತಾರೆ. ನಿಮ್ಮ ಆದಾಯ ಎಷ್ಟಿದೆ, ನೀವು ಒಂದು ಪಿಕ್ಚರ್ ಮಾಡಿದ್ರೆ ಎಷ್ಟು ತಗೊಳ್ತೀರಿ, ಅಥವಾ ನಿಮ್ಮ ತಂದೆಯ ಆಸ್ತಿ ಎಷ್ಟಿದೆ, ಸೊ ನಿಮ್ಮ ಈ ಆದಾಯವನ್ನು ಮೀರಿ ಇದೆಯಲ್ಲ ಇವೆಲ್ಲ ಹೆಂಗ್ ಬರ್ಲಿಕ್ಕೆ ಸಾಧ್ಯ, ಏನ್ ಮಾಡ್ತಾ ಇದ್ದೀರಿ, ಏನ್ ಬಿಸ್ನೆಸ್ ಇದೆಯಾ ಏನಾದ್ರು, ಅಥವಾ ಯಾರಾದ್ರೂ ಕೊಡ್ತಾ ಇದ್ದಾರಾ ನಿಮ್ಗೆ ಏನಾದ್ರು, ಎಲ್ಲ ಈಗಾಗ್ಲೇ ಅಧಿಕಾರಿಗಳು ಕಲೆ ಹಾಕ್ಲಾಗಿರುವಂತದ್ದು. ಸೊ ಅಧಿಕಾರಿಗಳೇ ಕಲೆ ಹಾಕಿರುವಂತಹ ಪ್ರಕಾರವಾಗಿ ಸೊ ಈಗಾಗ್ಲೇ ವ್ಯಾಪಾರಿಗಳು ಕೂಡ ತಪ್ಪು ಒಪ್ಕೊಂಡಿದ್ದಾರೆ. ಯಾರು ಈಕೆಯ ಜೊತೆಯಲ್ಲಿ ಸ್ಮಗ್ಲಿಂಗ್ ವ್ಯವಹಾರದಲ್ಲಿ ತೊಡಗಿದ್ರು ಅಥವಾ ಚಿನ್ನವನ್ನ ಖರೀದಿ ಮಾಡ್ತಾ ಇದ್ರು, ಈಕೆಯಿಂದ ಚಿನ್ನವನ್ನ ಖರೀದಿ ಮಾಡ್ತಾ ಇದ್ರಲ್ಲ, ಸ್ಮಗ್ಲಿಂಗ್ ಮಾಡಿ ಈಕೆ ಚಿನ್ನವನ್ನ ತರ್ತಾ ಇದ್ಲು, ಸೊ ಅದನ್ನು ತಗೊಳ್ತಾ ಇದ್ರಲ್ಲ ವ್ಯಾಪಾರಿಗಳು ಕೂಡ ಈಗಾಗಲೇ ತಪ್ಪನ್ನ ಒಪ್ಪಿಕೊಂಡಿದ್ದಾರೆ. ಸೊ ಈಕೆಯ ವ್ಯವಹಾರಗಳು ಏನೇನಿದೆ ಇನ್ನೂ ಕೂಡ ಬಹಳಷ್ಟು ವಿಚಾರಗಳನ್ನ ಕಲೆ ಹಾಕಬೇಕು. ಜೊತೆಗೆ ಪ್ರಭಾವಿಗಳು ಇದ್ದಾರೆ ಈಕೆಯ ಸಪೋರ್ಟ್ಗೆ, ಬೆನ್ನಿಗೆ ಅನ್ನುವಂತಹ ವಿಚಾರಗಳು ಕೂಡ ಈಗಾಗಲೇ ಮಾಧ್ಯಮ ಪ್ರಕಟಣೆಯಲ್ಲಿ ಬಹಿರಂಗ ಆಗಿರುವಂತದ್ದು. ಆದ್ರೆ ಯಾರು ಅನ್ನೋದಿಲ್ಲ, ಯಾರು ಅನ್ನೋದನ್ನ ಬಹಿರಂಗ ಪಡಿಸಿಲ್ಲ, ಬಟ್ ಇದ್ದಾರೆ, ಪ್ರಭಾವಿಗಳು ಇದ್ದಾರೆ ಸಪೋರ್ಟ್ಗೆ ಅನ್ನುವಂತಹ ವಿಚಾರಗಳು ಕೂಡ ಈಗಾಗಲೇ ಗೊತ್ತಾಗಿದೆ.